ವಾರ್ತೆಯ ಮುಖ್ಯಾಂಶಗಳು. ಶ್ರೀ ಮಾರಿಕಾಂಬಾ ದೇವಸ್ಥಾನದಲ್ಲಿ ನವರಾತ್ರಿ ಉತ್ಸವ ಸಂಪನ್ನಗೊಂಡಿತು. ದರ್ಶನ ಪಡೆದ ಲಕ್ಷಾಂತರ ಭಕ್ತರು. ನಗರಸಭೆಯ ದಿನನಿತ್ಯದ ಕೆಲಸ ಕಾರ್ಯಗಳು ವಿಳಂಬ: ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ. ಯಶಸ್ವಿಯಾದ ಕರ್ಣಬೇಧನ ಹಾಗೂ ಸ್ವರ್ಗಾರೋಹಣ. ಬನವಾಸಿಯಲ್ಲಿ ಸಂಭ್ರಮದ ನವರಾತ್ರಿ, ಬನ್ನಿ ಮಂಟಪದಲ್ಲಿ ಜನಸಾಗರ. ಗಾಂಧೀಜಿ, ಲಾಲಬಹದ್ದೂರ್ ಶಾಸ್ತ್ರಿ ದೇಶಕ್ಕೆ ನೀಡಿದ ಕೊಡುಗೆ ದೊಡ್ಡದು: ರೂಪಾಲಿ ನಾಯ್ಕ್. ಭುವನಗಿರಿ ಹೊಸಳ್ಳಿಯಲ್ಲಿ ಸಂಭ್ರಮದ ದಸರಾ. ಇಂದು ಅರಣ್ಯವಾಸಿಗಳ ಮಹಾಸಂಗ್ರಾಮ: ರವೀಂದ್ರ ನಾಯ್ಕ್. ಕಲಾಕ್ಷೇತ್ರದಲ್ಲಿ ಮೆಚ್ಚುಗೆ ಜೊತೆಗೆ ವಿಮರ್ಶೆ ಕೂಡ ಬರಬೇಕು. ಶಿರಸಿ ನಗರದ ಸುಪ್ರಸಿದ್ಧ ಶ್ರೀ ಮಾರಿಕಾಂಬಾ ದೇವಸ್ಥಾನದಲ್ಲಿ ನವರಾತ್ರಿಯ ಕೊನೆಯ ದಿನ ಗುರುವಾರದಂದು ಬೆಳಿಗ್ಗೆ 7 ಗಂಟೆಗೆ ಪ್ರಾರಂಭವಾದ ಶ್ರೀ ಮಾರಿಕಾಂಬಾ ದರ್ಶನಕ್ಕೆ ಅತ್ಯಂತ ಸಡಗರ ಸಂಭ್ರಮದಿಂದ ಲಕ್ಷಾಂತರ ಭಕ್ತಾದಿಗಳು ಸರದಿ ಸಾಲಿನಲ್ಲಿ ನಿಂತು ಯಶಸ್ವಿಗೊಳಿಸಿ ದೇವಿಯ ದರ್ಶನ ಪಡೆದರು. ನವರಾತ್ರಿ ಹಬ್ಬದ ಕೊನೆಯ ದಿನದ ಪ್ರಯುಕ್ತ ದೇವಸ್ಥಾನಕ್ಕೆ ಹರಿದು ಬಂದ ಜನಸಾಗರ. ಈ ಒಂದು ಭಕ್ತಾದಿಗಳ ಸಮೂಹಕ್ಕೆ ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ರವಿ ನಾಯ್ಕ್ ಮತ್ತು ಆಡಳಿತ ಮಂಡಳಿಯವರ ನೇತೃತ್ವದಲ್ಲಿ ದೇವಿ ದರ್ಶನಕ್ಕೆ ಭಕ್ತಾದಿಗಳಿಗೆ ಯಾವುದೇ ತೊಂದರೆಯಾಗದಂತೆ ಈ ಟ್ರಾಫಿಕ್ ಸಮಸ್ಯೆ ನಡುವೆಯೂ ರಚನಾತ್ಮಕ ವ್ಯವಸ್ಥೆ ಕಲ್ಪಿಸಿದ್ದರು. ವಿವಿಧ ಪ್ರದೇಶಗಳಿಂದ ಆಗಮಿಸಿದ ಭಕ್ತಾದಿಗಳು ಸರದಿ ಸಾಲಿನಲ್ಲಿ ನಿಂತು ಬಂದು ದೇವಿಯ ದರ್ಶನ ಪಡೆದುಕೊಂಡು ದೇವಸ್ಥಾನ ಸಿಬ್ಬಂದಿಗಳ ಸಹಕಾರ ನೀಡುವುದಲ್ಲದೆ ಲಕ್ಷಾಂತರ ಭಕ್ತಾದಿಗಳಿಗೆ ಅನ್ನಪ್ರಸಾದ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಸಂಜೆ 8:30ರವರೆಗೂ ದೇವಸ್ಥಾನ ಜನರಿಂದ ತುಂಬಿಕೊಂಡಿತ್ತು. ಸರ್ಕಾರದಿಂದ ನಡೆಯುತ್ತಿರುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಗಣತಿ ಸಮೀಕ್ಷೆಗೆ ನಗರಸಭೆಯ ಸಿಬ್ಬಂದಿಗಳನ್ನು ನೇಮಕ ಮಾಡಿರುವುದರಿಂದ ಸಾರ್ವಜನಿಕ ಕೆಲಸ ಕಾರ್ಯಗಳಿಗೆ ತುಂಬಾ ತೊಂದರೆಯಾಗಿದೆ ಎಂದು ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ ತಮ್ಮ ಕಚೇರಿಯಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿ ನಡೆಸಿ ತಿಳಿಸಿದರು. ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಕಳೆದ ಒಂದು ವಾರದಿಂದ ಸಿಬ್ಬಂದಿಗಳ ಕೊರತೆ ಇದ್ದ ಕಾರಣ ನಗರಸಭೆಯ ದಿನನಿತ್ಯದ ಸಾರ್ವಜನಿಕ ಕೆಲಸ ಕಾರ್ಯಗಳಿಗೆ ಅನಾನುಕೂಲವಾಗಿದೆ. ಇದರಿಂದ ಸಾರ್ವಜನಿಕರು ನಗರಸಭೆಗೆ ಬಂದು ತಮ್ಮ ದೂರುಗಳನ್ನು ಸಲ್ಲಿಸುತ್ತಿದ್ದಾರೆ ಎಂದು ಹೇಳಿದರು. ಆದುದರಿಂದ ಜಿಲ್ಲಾಧಿಕಾರಿಗಳು ಹಾಗೂ ತಾಲೂಕಾಧಿಕಾರಿಗಳು ನಗರಸಭೆಯ ಸಿಬ್ಬಂದಿಗಳನ್ನು ಸಮೀಕ್ಷೆಗೆ ನೇಮಿಸಬಾರದು ಎಂದು ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ ಹೇಳಿದರು. ಈ ಸಂದರ್ಭದಲ್ಲಿ ನಗರಸಭೆ ಉಪಾಧ್ಯಕ್ಷ ರಮಾಕಾಂತ್ ಭಟ್, ಆನಂದ್ ಸಾಲೇರ್, ಕುಮಾರ್ ಬೋರ್ಕರ್ ಮುಂತಾದವರು ಉಪಸ್ಥಿತರಿದ್ದರು.
ಸರ್ಕಾರದ ಏನು ಆದೇಶ ಬಂದಿದೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂತ, ಆ ಸಮೀಕ್ಷೆಗೋಸ್ಕರ ಸರ್ಕಾರದಿಂದ ಜಿಲ್ಲಾಡಳಿತ ಇರ್ಬೋದು, ತಾಲೂಕು ಆಡಳಿತ ಇರ್ಬೋದು, ನಮ್ಮ ನಗರಸಭೆ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಿದ್ದಾರೆ. ಮೊದಲು 15 ಜನರನ್ನು ನಿಯೋಜನೆ ಮಾಡಿದ್ರು, ನಾವು ಸ್ವಲ್ಪ ವಿರೋಧ ಮಾಡಿದ ನಂತರ ಈಗ 12 ಜನರನ್ನು ನಿಯೋಜನೆ ಮಾಡಿದ್ದಾರೆ. ನಾವು ಕೇಳೋದಿಷ್ಟೇ, ಈ 12 ಜನರನ್ನ ನಗರಸಭೆ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಿದ್ರೆ ನಗರಸಭೆಯಲ್ಲಿ ಸಾರ್ವಜನಿಕರ ಕೆಲಸಗಳನ್ನ ಮಾಡಿಕೊಡೋರು ಯಾರು ಅಂತ. ಈಗ
ಶಿರಸಿ ತಾಲೂಕಿನ ಗೋಳಿ ಸಮೀಪದ ತುಡುಗುಣಿಯಲ್ಲಿ ನೂರಾರು ವರ್ಷಗಳ ಇತಿಹಾಸ ಹೊಂದಿದ ವಿದ್ಯಾದಶಮಿಯ ತಾಳಮದ್ದಲೆ ಕರ್ಣಭೇದನ ಅಭಿಮಾನಿಗಳ ಮನಸೂರೆಗೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಪ್ರಸ್ತುತ ವರ್ಷ 135ನೇ ವರ್ಷದ ತಾಳಮದ್ದಲೆ ಸಂಘಟಿತಗೊಂಡಿದ್ದು, ಭಾಗವತರಾಗಿ ಕೋಗಿಲೆ ಕಂಠಸಿರಿಯ ಕೇಶವ ಹೆಗಡೆ ಕೊಳಗಿ ಹಾಗೂ ಮದ್ದಲೆಯಲ್ಲಿ ಎಪಿ ಪಾಠಕ್ ಕಾರ್ಕಳ್ ಅವರು ಪಾಲ್ಗೊಂಡು ತಾಳಮದ್ದಲೆ ಯಶಸ್ವಿಗೆ ಸಹಕರಿಸಿದರು. ಮುಮ್ಮೇಳದ ಪಾತ್ರಧಾರಿಗಳಾಗಿ ತಮ್ಮ ಅರ್ಥಗಾರಿಕೆಯಿಂದಲೇ ದಕ್ಷಿಣ ಉತ್ತರ ಕನ್ನಡ ಜಿಲ್ಲೆಯ ತಾಳಮದ್ದಳೆ ಕ್ಷೇತ್ರದಲ್ಲಿ ಮನೆ ಮಾತಾದ ಕರ್ಣನ ಪಾತ್ರಧಾರಿ ವಾಸುದೇವರಂಗ ಭಟ್ಟ ಮದ್ದೂರು, ಕೃಷ್ಣನಾಗಿ ಗಣಪತಿ ಭಟ್ಟ ಸುಂಕದಗುಂಡಿ, ಕುಂತಿಯಾಗಿ ಅಜೀತ ಕಾರಂತ ಮತ್ತು ಸೂರ್ಯನ ಪಾತ್ರದಲ್ಲಿ ಅಕ್ಷಯ್ ಹೆಗಡೆ ಹೋಡ್ಲುಮನೆಯವರು ಆಯಾ ಪಾತ್ರಗಳ ಪ್ರತಿಯೊಂದು ಹಂತದಲ್ಲಿ ತಮ್ಮ ವೈವಿಧ್ಯಮಯ ಮಾತಿನ ಮೂಲಕ ಕರ್ಣಭೇದನದ ಯಶಸ್ಸುಗೊಳಿಸಿದ್ದು ಕಿಕ್ಕಿರಿದ ಪ್ರೇಕ್ಷಕರ ಗ್ಯಾಲರಿಗೆ ಮುದ ನೀಡಿದ್ದಾರೆ. ಪುರಾಣ ಪ್ರಸಿದ್ಧ ಬನವಾಸಿಯಲ್ಲಿ ಶರನ್ನವರಾತ್ರಿ ವಿಧಿವಿಧಾನ ಸಹಿತ ಸಂಭ್ರಮದಿಂದ ನೆರವೇರಿತು. ಸೆಪ್ಟೆಂಬರ್ 22 ಘಟಸ್ಥಾಪನೆಯೊಂದಿಗೆ ಆರಂಭಗೊಂಡು 10 ದಿನಗಳ ಕಾಲ ತಾಯಿ ಪಾರ್ವತಿ ದೇವರಲ್ಲಿ ನವರಾತ್ರಿಯ ವಿಶೇಷ ಅಲಂಕಾರ ನಡೆಯಿತು. ವಿಜಯದಶಮಿ ದಿನ ಶ್ರೀ ಮಧುಕೇಶ್ವರ ದೇವರ ಲಾಲಕಿ ಉತ್ಸವ ಜನಸಾಗರದೊಂದಿಗೆ ನೆರವೇರಿತು. ಶ್ರೀ ದೇವಸ್ಥಾನದಿಂದ ಹೊರಟ ಉತ್ಸವ ಕಡಗೋಡು ಬನ್ನಿ ಮಂಟಪದಲ್ಲಿ ಬಂದು ಅಲ್ಲಿ ಬನ್ನಿ ಮಹಾಂಕಾಳಿ ಪೂಜೆ, ಹೊನ್ನಗಂಟು ವಿತರಣೆ ನಡೆಯಿತು. ಅಲ್ಲಿ ಸೇರಿದ ಸಹಸ್ರಾರು ಭಕ್ತರ ಜಯಘೋಷ ಮುಗಿಲು ಮುಟ್ಟುವಂತಿತ್ತು. ಪದ್ಧತಿಯಂತೆ ಪೂಜೆ ನಂತರ ರಾಜಶೇಖರ್ ಒಡೆಯರ್ ನಾಲ್ಕು ದಿಕ್ಕಿಗೆ ಬಿಲ್ಲು ಹೊಡೆದರು. ನಂತರ ಬನ್ನಿ ಪರಸ್ಪರ ವಿನಿಮಯ, ಹೊನ್ನಗಂಟು ವಿತರಣೆ ನಡೆಯಿತು. ವಿವಿಧ ವಾದ್ಯ, ಡೊಳ್ಳು, ಗೊಂಬೆ ಕುಣಿತ ಮೆರವಣಿಗೆಗೆ ಕಳೆ ತುಂಬಿತು. ವೈದಿಕರು, ತಾಂತ್ರಿಕರು, ಉಪಾಧಿವಂತರು, ಬಾಬುದಾರರು ಹಾಗೂ ಭಕ್ತವೃಂದ ಉತ್ಸುಕತೆಯಿಂದ ಪಾಲ್ಗೊಂಡಿದ್ದರು. ಅಲ್ಲಿಂದ ಹೊರಟ ಲಾಲಕ್ಕಿ ಉತ್ಸವ ಶ್ರೀ ದೇವಸ್ಥಾನ ತಲುಪಿ ಸಂಪನ್ನಗೊಂಡಿತು. ನಿಕಟಪೂರ್ವ ಅಧ್ಯಕ್ಷರು ರಾಜಶೇಖರ್ ಒಡೆಯರ್ ಹಾಗೆ ಸಮಿತಿ ಸದಸ್ಯರು, ಆಡಳಿತಾಧಿಕಾರಿ ಶಿರಸಿ ಗ್ರೇಡ್ 2 ತಹಶೀಲ್ದಾರ್ ರಮೇಶ್ ಹೆಗಡೆ, ವಿಶ್ವನಾಥ್ ಒಡೆಯರ್ ಸೇರಿದಂತೆ ಸಹಸ್ರಾರು ಭಕ್ತ ಸಮೂಹ ಪಾಲ್ಗೊಂಡಿತ್ತು. ಪ್ರತಿನಿತ್ಯ ಶ್ರೀದೇವಿ ಅಲಂಕಾರ ವೇದಮೂರ್ತಿ ಮಧು ದಯಾನಂದ್ ಭಟ್ ಮತ್ತು ಸಹ ವೈದಿಕ ವರ್ಗ ನಡೆಸಿಕೊಟ್ಟರು. ದೇಶಕ್ಕೆ ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಕೊಡುಗೆಗಳು ಸದಾ ಸ್ಮರಣೀಯವಾಗಿದೆ. ಇವರಿಬ್ಬರು ನಮಗೆಲ್ಲ ಪ್ರಾತಃಸ್ಮರಣೀಯರು ಎಂದು ಬಿಜೆಪಿ ರಾಜ್ಯ ಉಪಾಧ್ಯಕ್ಷೆ, ಕಾರವಾರ ಅಂಕೋಲಾ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕಿ ರೂಪಾಲಿ ಎಸ್ ನಾಯ್ಕ್ ತಿಳಿಸಿದರು. ಕಾರವಾರ ನಗರದ ಬಿಜೆಪಿ ಕಾರ್ಯಾಲಯದಲ್ಲಿ ಇಬ್ಬರು ಮಹಾನ್ ಚೇತನರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಗೌರವಿಸಿ ಅವರು ಮಾತನಾಡಿದರು.
ಜಗತ್ತಿಗೆ ಸತ್ಯ ಅಹಿಂಸೆಯ ಹಾದಿಯನ್ನು ತೋರಿಸಿ ಶಾಂತಿ ಸತ್ಯಾಗ್ರಹಗಳ ಮೂಲಕ ಭಾರತದ ಸ್ವಾತಂತ್ರ್ಯ ಸಂಗ್ರಾಮವನ್ನು ಜನಾಂದೋಲನವಾಗಿಸಿದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಕೊಡುಗೆ ಬಹುದೊಡ್ಡದು ಹಾಗೂ ದಕ್ಷತೆ ಪ್ರಾಮಾಣಿಕತೆ ಮೂಲಕ ಆಳುವ ವರ್ಗಕ್ಕೆ ಮೇಲ್ಪಂಕ್ತಿ ಹಾಕಿಕೊಟ್ಟ ಜೈ ಜವಾನ್ ಜೈ ಕಿಸಾನ್ ಎಂಬ ಸರ್ವಶ್ರೇಷ್ಠ ಘೋಷಣೆಯನ್ನು ಮೊಳಗಿಸಿದ್ದ ಭಾರತ ರತ್ನ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಜನ್ಮದಿನವನ್ನು ನಾವು ಆಚರಿಸುತ್ತಿದ್ದೇವೆ. ಅಹಿಂಸೆಯ ಮಾರ್ಗದ ಮೂಲಕ ಬ್ರಿಟಿಷ್ ವಿರುದ್ಧ ಹೋರಾಡಿ ಜಗತ್ತಿಗೆ ಶಾಂತಿಯ ಮಂತ್ರ ಸಾರಿದ ಮಹಾತ್ಮ ಗಾಂಧೀಜಿ ಹಾಗೂ ನಿಸ್ವಾರ್ಥತೆ, ತ್ಯಾಗ, ಸೇವೆಯ ಮೂಲಕ ರಾಷ್ಟ್ರದ ಗೌರವವನ್ನು ಎತ್ತಿ ಹಿಡಿದ ಶಾಸ್ತ್ರೀಜಿಯವರ ಆದರ್ಶಗಳು ಸದಾ ಶಾಶ್ವತ. ಇಬ್ಬರು ಶ್ರೇಷ್ಠ ನೇತಾರರು ರಾಷ್ಟ್ರಕ್ಕೆ ಸಲ್ಲಿಸಿದ ಕೊಡುಗೆಗಳು ಚಿರಸ್ಥಾಯಿಯಾಗಿ ಇರಲಿವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನಗರಸಭೆಯ ಅಧ್ಯಕ್ಷ ರವಿರಾಜ್ ಅಂಕೋಲೇಕರ್, ಬಿಜೆಪಿ ನಗರ ಮಂಡಳದ ಅಧ್ಯಕ್ಷರಾದ ನಾಗೇಶ್ ಕುರ್ಡೇಕರ್, ಗ್ರಾಮೀಣ ಮಂಡಳದ ಅಧ್ಯಕ್ಷರಾದ ಸುಭಾಷ್ ಗುನಗಿ, ವಿಎಂ ಹೆಗಡೆ ಉಪಸ್ಥಿತರಿದ್ದರು. ಸಿದ್ದಾಪುರ ತಾಲೂಕಿನ ಭುವನಗಿರಿ ಸಮೀಪದ ಹೊಸಳ್ಳಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ದಸರಾ ಉತ್ಸವವನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಶ್ರೀರಾಮ ಮತ್ತು ಪರಿವಾರ ದೇವತೆಗಳ ಆಲಯದಲ್ಲಿ 11 ದಿನಗಳ ಪರ್ಯಂತ ಸಂಜೆ ಊರಿನ ಭಕ್ತಾದಿಗಳಿಂದ ಭಜನಾ ಸೇವೆ ನಡೆಯಿತು. ಶಾರದೆಯನ್ನು ಸ್ಥಾಪಿಸಿ ಪೂಜೆ ಮಾಡಲಾಯಿತು. ಊರಿನ ಮಹಿಳೆಯರು, ಮಕ್ಕಳು ಮತ್ತು ಮಹನೀಯರು ಭಕ್ತಿಪೂರ್ವಕವಾಗಿ ಹಾಡಿದ ಭಜನೆಗಳು ಮನಸೆಳೆದವು. ವಿಜಯದಶಮಿಯಂದು ಶಾರದೆಗೆ ಪೂಜೆ ಸಲ್ಲಿಸಿ ಪ್ರಸಾದ ವಿತರಣೆಯೊಂದಿಗೆ ನವರಾತ್ರಿಯ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಲಾಯಿತು. ಈ ನಿಮಿತ್ತವಾಗಿ ಏರ್ಪಡಿಸಲಾದ ರಂಗೋಲಿ ಸ್ಪರ್ಧೆಯಲ್ಲಿ ಊರಿನ ಮಹಿಳೆಯರು ಮತ್ತು ಮಕ್ಕಳು ಪಾಲ್ಗೊಂಡು ಬಣ್ಣ ಬಣ್ಣದ ರಂಗೋಲಿ ಚಿತ್ರಿಸಿದರು. ವಿಜೇತರಾದವರಿಗೆ ವಿಜಯದಶಮಿಯಂದು ಬಹುಮಾನ ನೀಡಲಾಯಿತು. ಈ ಸಂದರ್ಭದಲ್ಲಿ ದೇವಸ್ಥಾನದ ಆಡಳಿತ ಸಮಿತಿಯ ಅಧ್ಯಕ್ಷ ಗಣಪತಿ ನಾಯ್ಕ್, ಉಪಾಧ್ಯಕ್ಷ ಈಶ್ವರ್ ನಾಯ್ಕ್, ಕಾರ್ಯದರ್ಶಿ ನಾರಾಯಣ್ ನಾಯ್ಕ್ ಮತ್ತು ಪದಾಧಿಕಾರಿಗಳು ಹಾಗೂ ಊರಿನ ಹಿರಿಯರಾದ ವಿಷ್ಣು ನಾಯ್ಕ್, ಮಹಾಬಲೇಶ್ವರ್ ನಾಯ್ಕ್ ಮತ್ತು ನಾಗರಿಕರು ಉಪಸ್ಥಿತರಿದ್ದರು. ಸಂಸ್ಥೆಯ ಪ್ರಾಯೋಜಕತ್ವವನ್ನು ಎಂಕೆ ನಾಯ್ಕ್ ಹೊಸಳ್ಳಿ ವಹಿಸಿದ್ದರು. ಅಮೋಘ ಮತ್ತು ಗೌತಮ ಸಹಕರಿಸಿದರು. ಗಂಗಾಧರ್ ನಾಯ್ಕ್ ವಂದಿಸಿದರು. ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಆಶ್ರಯದಲ್ಲಿ ಜರುಗಲಿರುವ ಅಕ್ಟೋಬರ್ 4ರಂದು ಶಿರಸಿಯಲ್ಲಿ ಜರುಗಲಿರುವ ಮೇಲ್ಮನವಿ ಅಭಿಯಾನದ ಮಹಾಸಂಗ್ರಾಮಕ್ಕೆ ಅರಣ್ಯವಾಸಿಗಳು ಸಂಘಟಿಸಲು ಸಂಪೂರ್ಣವಾಗಿ ಸಜ್ಜಾಗಿದ್ದಾರೆಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯು ಪ್ರಕಟಣೆಯಲ್ಲಿ ತಿಳಿಸಿದೆ.
ಅರಣ್ಯವಾಸಿಗಳ ಅರ್ಜಿ ಪುನರ್ ಪರಿಶೀಲಿಸದೆ ತಿರಸ್ಕರಿಸಿರುವ ಹಿನ್ನೆಲೆಯಲ್ಲಿ ತಿರಸ್ಕರಿಸಿದ ಅರ್ಜಿ ಮೇಲ್ಮನವಿ ಅಭಿಯಾನ ಕಾನೂನಾತ್ಮಕ ಮಹತ್ವ ಪಡೆದುಕೊಂಡಿದ್ದು, ಸಹಸ್ರಾರು ಸಂಖ್ಯೆಯಲ್ಲಿ ಅಭಿಯಾನದಲ್ಲಿ ಭಾಗವಹಿಸಿ ಮುಖ್ಯ ಕಾರ್ಯದರ್ಶಿ ಬೆಂಗಳೂರು ಇವರು ಕೇಂದ್ರ ಸರ್ಕಾರಕ್ಕೆ ತಿರಸ್ಕರಿಸಿದ ವರದಿಗೆ ಜಿಲ್ಲಾದ್ಯಂತ ಅರಣ್ಯವಾಸಿಗಳು ಆಕ್ಷೇಪ ಪತ್ರ ಸಲ್ಲಿಸಲಾಗುವುದು. ಆಸಕ್ತ ಅರಣ್ಯವಾಸಿಗಳು ಮುಂಜಾನೆ 10 ಗಂಟೆಗೆ ಹೋರಾಟಗಾರರ ವೇದಿಕೆಯ ಕಾರ್ಯಾಲಯದಿಂದ ಪ್ರಾರಂಭವಾಗುವ ಆಕ್ಷೇಪ ಮೇಲ್ಮನವಿ ಅಭಿಯಾನಕ್ಕೆ ಆಗಮಿಸಲು ಅಧ್ಯಕ್ಷ ರವೀಂದ್ರ ನಾಯ್ಕ ತಿಳಿಸಿದ್ದಾರೆ. ಪರಿಣಿತ ಪ್ರೇಕ್ಷಕರು ಗಟ್ಟಿಯಾಗಿದ್ದಾರೆಂಬ ಪರಿಜ್ಞಾನ ಕಲಾವಿದರಿಗೆ ಇರಬೇಕು ಎಂದು ಯಕ್ಷಗಾನ ಕವಿ ಅರ್ಥಧಾರಿ ದಿವಾಕರ್ ಹೆಗಡೆ ಕೆರೆಹೊಂಡ ಹೇಳಿದರು. ನಗರದ ಟಿಎಂಎಸ್ ಸಭಾಂಗಣದಲ್ಲಿ ಯಕ್ಷಗಾನ ತಾಳಮದ್ದಲೆ ಅಧ್ಯಯನ ಮತ್ತು ಪ್ರದರ್ಶನ ಕೇಂದ್ರವಾದ ಶ್ರೀರಂಗಪಟ್ಟಣದ ಯಕ್ಷಕೌಮುದಿ ಟ್ರಸ್ಟ್ ಸಂಸ್ಥೆಯು ಅಕ್ಟೋಬರ್ 2ರಿಂದ 12ರವರೆಗೆ ಮಲೆನಾಡು ಕರಾವಳಿಯ ವಿವಿಧೆಡೆ ತಾಳಮದ್ದಲೆ ಸರಣಿ ಆಯೋಜಿಸಲಾದ ಸರಣಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಆಸಕ್ತಿ ಇದ್ದವರನ್ನು ಕಲಾಕ್ಷೇತ್ರದಲ್ಲಿ ಅಲ್ಲಗಳೆಯದೆ ಬೆಂಬಲಿಸಬೇಕು, ಅವರನ್ನು ಬೆಳೆಸಬೇಕು. ಎದುರಿಗಿದ್ದವರು ಬರೀತಾರೆ ಎಂಬ ಎಚ್ಚರಿಕೆಯಲ್ಲಿ ಕಲೆಯಲ್ಲಿ ತೊಡಗಿಕೊಳ್ಳಬೇಕು ಎಂದರು. ಪೌರಾಣಿಕ ಯಕ್ಷಗಾನ ಕಲೆಗೆ ಮರ್ಯಾದೆಗೆ ಧಕ್ಕೆಯಾಗದಂತೆ ಆಗಬೇಕು. ಕಲೆಯ ಸಭ್ಯತೆ ನೆನಪಿಸುವ ಕಾರ್ಯ ವಿಮರ್ಶೆಗಳು ಎಚ್ಚರಿಸುವ ಮೂಲಕ ಕೂಡ ಆಗಬೇಕು ಎಂದರು. ಹುಬ್ಬಳ್ಳಿಯ IAS assistant commissioner Shrikrishna Hegde Mariyajjanamane ಮಾತನಾಡಿ, ಕಲೆಯ ಬೆಳವಣಿಗೆಗೆ ಇಂಥ ಸರಣಿ ಕಾರ್ಯ ಮಾಡುತ್ತಿರುವುದು ಅಭಿನಂದನೀಯ ಎಂದರು. ಕಲಾವಿದೆ ಡಾಕ್ಟರ್ ವಿಜಯನಳಿನಿ ರಮೇಶ್, ತಾಳಮದ್ದಳೆ ಪಾಶ್ಚಾತ್ಯ ರಂಗ ಸಿದ್ಧಾಂತಗಳಿಗೆ ಪ್ರೇರಣೆ ಕೊಟ್ಟವು ಇವು. ಹೊರಗಿನವರಿಗೆ ಮಹತ್ವದ್ದು, ಆದರೆ ನಮಗೆ ಸಮಯ ಕಳೆಯಲು ಇರುವ ಕಲೆಯಾಗಬಾರದು ಎಂದರು. ಯಕ್ಷಹೆಜ್ಜೆಯ ನಿರ್ಮಲಾ ಗೋಳಿಕೊಪ್ಪ, ತಾಳಮದ್ದಲೆ ಸರಣಿ ಕಲಿಯುವ ಮಕ್ಕಳಿಗೆ ಕೂಡ ಸಾಧನವಾಗಲಿ ಎಂದರು. ಟ್ರಸ್ಟ್ ಅಧ್ಯಕ್ಷ ವಿದ್ವಾಂಸ ಮೈಸೂರಿನ ಗ. ನಾ. ಭಟ್, ಉತ್ತರ ಕನ್ನಡ, ಶಿವಮೊಗ್ಗ ಜಿಲ್ಲೆಯ ಒಟ್ಟು 11 ದಿನಗಳ ಕಾಲ ಈ ಸರಣಿ ತಾಳಮದ್ದಲೆ ಏರ್ಪಡಿಸಲಾಗಿದೆ. ಯಕ್ಷಕೌಮುದಿ ಟ್ರಸ್ಟ್ ಯಕ್ಷಗಾನ ತಾಳಮದ್ದಲೆ ಕ್ಷೇತ್ರದಲ್ಲಿ ಅನವರತ ಕಾರ್ಯ ಮಾಡುತ್ತಿದೆ. ಸರಣಿಯ ತಾಳಮದ್ದಳೆಯ ಮೂಲಕ ರಸ, ಭಾವ, ಧ್ವನಿ, ವೈಚಾರಿಕತೆಗಳ ಸಂಗಮ ಕಲಾಕೃತಿಗಳಾಗಿ ದರ್ಶನ, ಪ್ರದರ್ಶನ ಇಲ್ಲಲಾಗಿದೆ ಎಂದರು. ಹಿರಿಯ ಕಲಾವಿದರಾದ ಗಣರಾಜ ಕುಂಬಳೆ, ಸಹಕಾರಿ ರತ್ನ, ಟಿಎಂಎಸ್ ಅಧ್ಯಕ್ಷ ಜಿಟಿ ಹೆಗಡೆ ತಟ್ಟಿಸರ ಹಾಜರಿದ್ದರು. ಆಶಾ ಹೆಗಡೆ ನಿರ್ವಹಿಸಿದರು.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.